ಸ್ವಪ್ನಸ್ಖಲನದ ಬಗ್ಗೆ ವೈದ್ಯರು ವಿವರಣೆಯನ್ನ ಕೊಡ್ತಾ ಇದ್ರು. ಸ್ವಪ್ನಸ್ಖಲನ ಅಂತಂದ್ರೆ ಏನು, ಅದಕ್ಕೆ ಕಾರಣಗಳೇನು, ಯಾರಲ್ಲಿ ಕಂಡು ಬರುತ್ತೆ, ಇದ್ರ ಬಗ್ಗೆ ಎಲ್ಲ ಮಾಹಿತಿಯನ್ನ ಕೊಡ್ತಾ ಇದ್ರು. ಮಾತುಕತೆಯನ್ನ ಮುಂದುವರಿಸ್ತೀನಿ ಡಾಕ್ಟರ್. ಹಾಗಾದ್ರೆ ಇವಾಗ ಕೆಲವು ಕಾರಣಗಳು ಏನು ಅಂತಕ್ಕಂಥದ್ರ ಬಗ್ಗೆ ತಾವು ಹೇಳಿದ್ರಿ.
ಹಾಂ,
ಈ ಕಾರಣಗಳನ್ನ ಅವಾಯ್ಡ್ ಮಾಡಿದ್ರೆ ಸ್ವಪ್ನಸ್ಖಲನ ನಿಲ್ಲುತ್ತೆ ಅಂತ ಹೇಳಿದ್ರಿ.
ಹೌದು, ನಿಲ್ಲುತ್ತೆ ಅಂತ ಹೇಳಿಲ್ಲ, ಕಂಟ್ರೋಲ್ ಬರ್ತದೆ.
ಇದಕ್ಕೆ ಅಂದ್ರೆ ಕಂಟ್ರೋಲ್ ಬರುತ್ತೆ.
ಈಗ ಸ್ವಪ್ನಸ್ಖಲನ ಹೋಗಲೇಬೇಕು, ಅದನ್ನು ನಾನು ಮುಂಚೆನೇ ಕ್ಲಾರಿಫಿಕೇಶನ್ ಕೊಟ್ಟು.
ಹಾ, ಹೌದೌದೌದು, ಕರೆಕ್ಟ್.
ಅದು ಸಂಪೂರ್ಣ ನಿಲ್ಲಿಸೋದು ಒಳ್ಳೆಯದಲ್ಲ, ಅದು ತುಂಬ ಜಾಸ್ತಿ ಆಗ್ತಿರ್ತದಲ್ಲ ಅಂತರಿಗೆ ನಿಯಂತ್ರಣ ಕೊಡೋದಕ್ಕೋಸ್ಕರ ಹೇಳ್ತಾ ಇದ್ದೆ.
ಹ್ಮ್ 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 ಓಕೆ,
ಇದಕ್ಕಿಂತ ಮುಂಚೆ ಇನ್ನೊಂದು ವಿಚಾರ ಹೇಳಬೇಕಾಗಿದೆ.
ಹೇಳಿ ಡಾಕ್ಟರ್ ಪ್ಲೀಸ್.
ಒಂದು ಅವ್ರು ಕೇಳಿದರು, ನಿಮ್ಮ ಪ್ರಶ್ನೆ ಕೇಳಿರೋದ್ರೆಲ್ಲ ಕಳೆದ ಬಾರಿ ಹೇಳಿದ್ರು, ಈ ಮಿಥ್ಯೆಗಳು, ಈ ಪೀರ್ ಲೀಡರ್ಸ್ ಏನಿರ್ತಾರೆ, ಸ್ನೇಹಿತರುಗಳು, ಇದ್ರ ಬಗ್ಗೆ ಅನೇಕ ರಂಜನೀಯವಾದ ವಿಚಾರಗಳನ್ನು ಮುಂದೆ ಇಟ್ಟು ಇದು ಆ ರೀತಿ ಆಗೋಗುತ್ತೆ, ಮುಂದಕ್ಕೆ ಹಿಂಗಾಗೋಗುತ್ತೆ, ಹಂಗಾಗೋಗುತ್ತೆ ಅಂತ.
ಹ್ಮ್ ಹ್ಮ್ ಹೌದು. ಹ್ಮ್ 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 ಹೌದು,
ಬಹುತೇಕ ಪುರುಷರು ನಮ್ಮ ಹತ್ರ ಚಿಕಿತ್ಸೆಗೆ ಬಂದಾಗ ಇದಕ್ಕೆ ಲಿಂಕ್ ಮಾಡ್ತಾರೆ.
ಬರ್ತಕ್ಕಂಥದ್ದು. ಹ್ಮ್
ನನಗೆ ಚಿಕ್ಕ ವಯಸ್ಸಿನಲ್ಲಿ ಸಿಕ್ಕಾಪಟ್ಟೆ ವೀರ್ಯ ಹೋಗ್ಬಿಟ್ಟೈತೆ, ಈಗ ನೋಡಿ ವೀರ್ಯನೇ ಇಲ್ಲ ಅಂತ ಬರ್ತಾರೆ.
ಹೋ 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 ಹಾಂ ಹಾಂ ಹಾಂ
ಮಕ್ಕಳಾಗಿರೋದಿಲ್ಲ, ಅದು ಇನ್ಫರ್ಟಿಲಿಟಿ ಆಗಿರ್ತದೆ, ಬಂಜೆತನಕ್ಕೆ ತುತ್ತಾಗಿರ್ತಾರೆ.
ಹ್ಮ್ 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 ಹ್ಮ್
ಬಂಜೆತನಕ್ಕೆ ತುತ್ತನ್ನು ಇದಕ್ಕೆ ಲಿಂಕ್ ಮಾಡಿಬಿಡ್ತಾರೆ.
ಲಿಂಕ್ ಮಾಡಿಬಿಡ್ತಾರೆ.
ಆಗಲೇ ಎಲ್ಲ ಹೋಗ್ಬಿಟ್ಟಿದೆ ಡಾಕ್ಟ್ರೆ, ಏನೋಗಿದೆ, ಅಯ್ಯೋ ಯಾಕೆ ಹೇಳ್ತೀರ, ರಾತ್ರಿ ಎಲ್ಲ ಹೊರ್ಟೋಯ್ತು ಅಂದರೆ ಅವ್ರಿಗೆ ಏನಾಗೋಗಿದೆ ಅಂದರೆ, ವೀರ್ಯ ಅನ್ನೋದು ಒಂದು ಫಿಕ್ಸ್ಡ್ ಅಮೌಂಟು.
ಹ್ಮ್ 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 ಓಕೆ, ಹಾಂ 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 ನಿಜ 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 ಇರುತ್ತೆ.
ಒಬ್ಬ ಮನುಷ್ಯನಿಗೆ ಎಷ್ಟು ಒಂದು ನೂರು ಲೀಟ್ರು ಉತ್ಪಾದನೆ ಆಗುತ್ತೆ, ಆ ನೂರು ಲೀಟ್ರೂ ಒಂದು ಹತ್ತು ವರ್ಷಕ್ಕೆ ಹೊರ್ಟೋಗಿದೆ, ಈಗ ಇನ್ನೆಲ್ಲಿದೆ ಅಂದರೆ ಕೋಟ ಮುಗಿದೋಗಿದೆ ಅನ್ನ.
ಹ್ಮ್ ಹೋಗ್ಬಿಟ್ಟಿದೆ. ನಿಜ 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 ನಿಜ.
ಇದನ್ನು ಬ ತುಂಬ ಜನ ಲಿಂಕ್ ಮಾಡ್ತಾರೆ.
ಹ್ಮ್
ಎರಡನೇದು ಈ ನಿಮಿರಿಕೆ ದೋಷ.
ಹ್ಮ್ ಹ್ಮ್
ಈ ನಿಮಿರಿಕೆ ಕಡಿಮೆ ಆದ ತಕ್ಷಣ ಈಗ ನಲವತ್ತು ನಲವತ್ತೈದು ವರ್ಷದ ಒಬ್ಬ ಪುರುಷ ಬಂದಿರ್ತಾರೆ ನಿಮಿರಿಕೆ ದೋಷಕ್ಕೆ, ಅದಕ್ಕೆ ಕಾರಣ ಅದಕ್ಕೆ ಲಿಂಕ್ ಮಾಡಿರ್ತಾರೆ.
ಹ್ಮ್ ಹ್ಮ್ ಓ, ಅವಾಗೆಲ್ಲ ತುಂಬಾ ಹ್ಮ್
ಅಯ್ಯೋ ನಂಗೆ ಚಿಕ್ಕ ವಯಸ್ಸಿನಲ್ಲಿ ವಿಪರೀತ ವೀರ್ಯ ನಾಶ ಆಗೋಯ್ತು, ಸ್ವಪ್ನಸ್ಖಲನ, ರಾತ್ರಿ ಎಲ್ಲ ಕನಸಿನಲ್ಲಿ ಹೊಟ್ಟೋಯ್ತು, ಈಗ ನೋಡಿ ಈಗ ನಿಗರ್ತಾನೆ ಇಲ್ಲ ಅಂತ.
ಹ್ಮ್ ಹ್ಮ್
ಅಂದರೆ ಇವತ್ತು ನಿಮಿರಿಕೆ ದೋಷಕ್ಕೂ ಅವತ್ತಿಂದಕ್ಕೂ ಲಿಂಕ್ ಮಾಡ್ಕೊಂಬಿಡ್ತಾರೆ.
ಅದಕ್ಕೂ ಲಿಂಕ್ ಮಾಡ್ಬಿಡ್ತಾರೆ, ಅವರೇ ಮಾಡ್ಕೊಂಡ್ಬಿಡ್ತಾರೆ. ಓಕೆ.
ಜೊತೆಗೆ ಈ ಶೀಘ್ರ ಸ್ಖಲನಕ್ಕೂ ಅಷ್ಟೆ, ನಿಮಿರಿಕೆ ದೋಷಕ್ಕೂ ಅದನ್ನೇ ಲಿಂಕ್ ಮಾಡ್ತಾರೆ, ಶೀಘ್ರ ಸ್ಖಲನಕ್ಕೂ ಅದನ್ನೇ ಲಿಂಕ್ ಮಾಡ್ತಾರೆ.
ಹ್ಮ್ ಹ್ಮ್
ಇದೆಲ್ಲ ಏನಕ್ಕೆ ಅಂತಂದರೆ ಈ ಮಿಥ್ಯೆಗಳು, ಸ್ವಪ್ನಸ್ಖಲನದ ಬಗ್ಗೆ ಸರಿಯಾದ ಒಂದು ಮಾಹಿತಿ ಇಲ್ಲದೆ, ಜೊತೆಗೆ ಈ ಕೆಲವಾರು ನಿಯತಕಾಲಿಕಗಳಲ್ಲಿ, ಮ್ಯಾಗ್ಝೈನ್ಗಳಲ್ಲಿ ಲೇ ಪೀಪಲ್ ಬರೀತಾರೆ, ಅದರಲ್ಲಿ ಸೈಂಟಿಫಿಕ್ಕಾಗಿ ನಾಲೆಡ್ಜ್ ಇಲ್ಲದೆ ಇರತಕ್ಕಂತಹ ಅರೆ ತಿಳುವಳಿಕೆ ಇರೋರು ಅದ್ರ ಬಗ್ಗೆ ಬೇಕಾದಷ್ಟು ಬರೆದ್ಬಿಡ್ತಾರೆ.
ಹ್ಮ್ ಫ್ರೆಂಡ್ಸ್ ಜೊತೆ ಅವ್ರ ಜೊತೆ ಇವ್ರ ಜೊತೆ ಮಾತಾಡ್ಬೇಕಾದ್ರೆ ಹಾ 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 ಹ್ಮ್ ಇರೋ ನಾನು ಕೇಳ್ಪಟ್ಟಿದ್ದೆ ಡಾಕ್ಟರ್, ಏನಂದ್ರೆ ಒಂದು ಹನಿ ವೀರ್ಯ ಹೋಗ್ಬಿಟ್ರೆ ಅದು ಎಂಬತ್ತು ಹನಿ ರಕ್ತಕ್ಕೆ ಸಮ.
ಹ್ಞೂ ಹ್ಞೂ ಓ ಕರೆಕ್ಟ್ ಅರವಿಂದ್, ಇದು ಇನ್ನೂ ರಂಜನೀಯವಾಗಿ ಹೇಳ್ತಾರೆ, ಲೀಟ್ರ್ ಗಟ್ಟಲೆಗೆ ಸಮಾನ ಬಿಡ್ತಾರೆ ಸದ್ಯ.
ಹಾ, ಇದನ್ನ ಕೇಳ್ಪಟ್ಟಿದ್ದೆ ನಾನು. ಹ್ಮ್ ಹ್ಮ್ ಹಾ ಓಕೆ.
ನೀವು ಎಂಬತ್ತನಿಗೆ ಹೋದ್ರಿ ನೀವು.
ಹ್ಮ್ ಹ್ಮ್ ಹ್ಮ್
ಇದು ವೀರ್ಯನಾಶ, ವೀರ್ಯ ಸ್ವಪ್ನಸ್ಖಲನ ಹೋಗ್ಬಿಟ್ರೆ ನಿರ್ವೀರ್ಯತೆ ಉಂಟಾಗೋಗುತ್ತೆ, ನಿಶಕ್ತಿ ಉಂಟಾಗೋಗುತ್ತೆ, ಶರೀರದಲ್ಲೆಲ್ಲ ಕುಸಿದೋಗುತ್ತೆ, ಮೈಕೈ ನೋವು ಬರುತ್ತೆ ಮತ್ತು ಶರೀರದಲ್ಲಿ ರಕ್ತಹೀನತೆ ಉಂಟಾಗುತ್ತೆ.
ಹ್ಮ್ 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 ಹೌದು. ಹ್ಮ್ ಹ್ಮ್
ಇದೆಲ್ಲ ಮಿಥ್ಯೆಗಳು.
ಹ್ಮ್ ಹ್ಮ್
ವೀರ್ಯ ಆಚೆ ಹೋಗೋದು ಒಂದು ಅತ್ಯಂತ ಸ್ವಾಭಾವಿಕ ನೈಸರ್ಗಿಕ ಕ್ರಿಯೆ, Biological event.
ಕ್ರಿಯೆ, ಓಕೆ. ಹ್ಮ್
ಅದು ಉತ್ಪಾದನೆ ಆಗಿದ್ದು ಹೋಗುತ್ತೆ ಹೊರತು ರಕ್ತದಿಂದ ಅವಾಗ ತಾನೇ ಏನು ಸ್ಟಾರ್ಟ್ ಆಗೋಗಲ್ಲ, ಆಲ್ರೆಡಿ ಸ್ಟೋರ್ಡ್ ಹೋಗುತ್ತೆ.
ಹೋಗಲ್ಲ. ಓಕೆ. ಹ್ಮ್ ಹ್ಮ್
ಆದ್ದರಿಂದ ಈ ಅವ್ರಿಗೆ ಇನ್ನೇನಕ್ಕೋ ವೀಕ್ನೆಸ್ ಆಗಿದ್ರೆ ಇದಕ್ಕೆ ಲಿಂಕ್ ಮಾಡೋದು.
ಹ್ಮ್ ಅದು ಅದು ಆಗುತ್ತೆ.
ರ ರಕ್ತಹೀನತೆ ನಿಜವಾದ ಅನಿಮಿಯಾ, ಒಳಗಡೆ ಹೊಟ್ಟೆ ಒಳಗಡೆ ಹುಕ್ ವರ್ಮ್ಸ್ ಇರ್ತವೆ ಅಥವಾ ರೌಂಡ್ ವರ್ಮ್ಸ್ ಇರ್ತವೆ, ಟೇಪ್ ವರ್ಮ್ಸ್ ಇರ್ತದೆ.
ಹ್ಮ್ ಹ್ಮ್ ಓಕೆ.
ಆ ಹುಳುಗಳಿಂದ ರಕ್ತ ಎಲ್ಲ ಕುಡಿತಾ ಇರ್ತವೆ.
ಹ್ಮ್ ಹ್ಮ್ ಹ್ಮ್
ಆದರೆ ಈ ವೀರ್ಯ ಹೋಗಿದ್ದಕ್ಕೆ ಅನಿಮಿಯಾ ಆಗಿದೆ ಅಂದರೆ ಒಂದು ತೊಟ್ಟು ವೀರ್ಯಕ್ಕೆ ಎಮ್ ಇದಕ್ಕೆ ಒಂದು ಧಾತ್ ಸಿಂಡ್ರೋಮ್ ಅಂತಾನೆ ಇದೆ.
ಆಗಿದೆ ಅಂತ ಹೇಳ್ತಾರೆ. ಹ್ಮ್ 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 ಹ್ಮ್
ಅದು ಎಷ್ಟರ ಮಟ್ಟಿಗೆ ಮನಸ್ಸಿಗೆ ಹೋಗ್ಬಿಡ್ತದೆ ಅಂದರೆ ಯಾರಾದರೂ ಸ್ನೇಹಿತರುಗಳು ಹೇಳ್ಬಿಟ್ರೆ, ಓ ನಿಂಗೆ ರಾತ್ರಿ ಎಲ್ಲ ಹೋಯ್ತಾ ಹೋಯ್ತು ಬಿಡು, ನಿಂದು ಲೈಫೇ ಹೋಯ್ತು ಅಂತ ಒಂದು ಮಿಥ್ಯೆಗಳನ್ನ ಹಬ್ಬಿಸ್ತಾರೆ.
ಹ್ಮ್ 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 ಓಕೆ ಓಕೆ.
ಅದರಲ್ಲಿ ಇದು ಒಂದು ಮಿಥ್ಯೆ, ಅಂದರೆ ನಿರ್ವೀರ್ಯತೆಯನ್ನು ಉಂಟು ಮಾಡುತ್ತೆ.
ಹ್ಮ್ ಹ್ಮ್ ನಾನು ಇನ್ನೊಂದು ಮಿಥ್ಯವನ್ನು ಕೇಳಿದ್ದೆ ಡಾಕ್ಟ್ರೆ.
ಹಾಂ ಹಾಂ
ಈ ಕೆಲವರಿಗೆ, ಅದರಲ್ಲೂ ಯುವಕರಿಗೆ, ಅವಿವಾಹಿತರಿಗೆ, ಈ ಹಸ್ತಮೈಥುನ ಮಾಡ್ಕೊಳ್ಳುವಂಥ ಅಭ್ಯಾಸ ಇರ್ತಕ್ಕಂಥವ್ರಿಗೆ ಅಥವಾ ಈ ಸ್ವಪ್ನಸ್ಖಲನ ಆಗ್ತಕ್ಕಂಥವ್ರಿಗೆ ತಮಗ್ ತಾವೇ ಏನ್ ಅನ್ಕೊಂಡ್ಬಿಟ್ಟಿರ್ತಾರೆ, ಈ ಹಸ್ತಮೈಥುನ ಮಾಡ್ಕೊಳ್ಳೋದ್ರಿಂದ ವೀರ್ಯ ಹೋಗೋದ್ರಿಂದ ನಾನು ವೀಕ್ ಆಗ್ತಾ ಇದ್ದೀನಿ, ಸುಸ್ತಾಗುತ್ತೆ, ಇಡೀ ದಿನ ನಾನು ಸುಸ್ತು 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 ಅದರಿಂದನೇ ಆಗ್ತಾ ಇದೆ ಅಂತ ಅನ್ಕೊಂಡ್ಬಿಟ್ಟಿರ್ತಾರೆ.
ಹ್ಞೂ ಹ್ಞೂ ಹಾಂ ಕರೆಕ್ಟ್ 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 ಹೌದೌದು, ಮಾನಸಿಕ ರೋಗನೇ ಉಂಟಾಗ್ಬಿಡ್ತದೆ.
ಹಾ ಹೌದು.
They go for depression, ಖಿನ್ನತೆ ಹೊರಟೋಗ್ಬಿಡ್ತಾರೆ.
ಹ್ಮ್ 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 ಹ್ಮ್
ಅದು ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾ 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 ಇನ್ನೊಂದೇನಾಗೋಗುತ್ತೆ, ಈ ಸ್ವಪ್ನಸ್ಖಲನ ಸ್ಟಾರ್ಟ್ ಆದಾಗ ಹದಿನಾಲ್ಕು ಅಥವಾ ಹದಿನೈದು ಅಥವಾ ಹದಿಮೂರನೇ ವಯಸ್ಸಿನಲ್ಲಿ ಅದ್ರ ಬಗ್ಗೆ ಏನು ಗಂಧನೇ ಗೊತ್ತಿರೋದಿಲ್ಲ.
ಹ್ಮ್ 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 ಗೊತ್ತಿರಲ್ಲ.
ಲೈಂಗಿಕತೆ ಅಂದರೆ ಏನು ಅನ್ನೋದು ಗೊತ್ತಿರಲ್ಲ, ಶಿಶ್ನ ಅಂದರೆ ಏನು ಅನ್ನೋದು ಗೊತ್ತಿರೋದಿಲ್ಲ.
ಹೌದು ಹೌದು ಹೌದು.
ಸಡನ್ನಾಗಿ ಬೆಳಿಗ್ಗೆ ಎದ್ದು ನೋಡ್ತಾನೆ, ಬಟ್ಟೆ ಎಲ್ಲ ಒದ್ದೆ ಆಗಿರುತ್ತೆ, ಚಡ್ಡಿ ಒದ್ದೆ ಆಗ್ಬಿಟ್ಟಿರ್ತದೆ, ಅದು ಅಂಟಂಟು ಬೇರೆ ಇರ್ತದೆ.
ನಿಜ ನಿಜ. ಹ್ಮ್
ಯಾರ ಹತ್ರ ಹೇಳ್ಕೊಳ್ಳೋದು, ಗಾಬರಿ ಆಗ್ಬಿಡುತ್ತೆ, ಓ ಏನೋ ಆಗೋಗಿದೆ ಅಂತ.
ಹ್ಮ್ ಹ್ಮ್ ಹ್ಮ್
ಅದೇ ಟೈಮ್ನಲ್ಲಿ ಏನಾಗಿರುತ್ತೆ, ಕನಸುಗಳು ಕಾಣೋದಕ್ಕೆ ಬೇರೆ ಶುರು ಮಾಡಿರ್ತಾರೆ.
ಹೌದೌದೌದೌದು.
ಅದು ಅದು ಲಿಂಕ್ ಮಾಡ್ಕೊಂಬಿಟ್ಟು ಓಹೋ ಆಗೋಯ್ತು, ಯಾರೋ ಒಬ್ರು ಸ್ನೇಹಿತರಿಗೆ ಕೇಳ ಬಿಡು ನಿಂದಿಷ್ಟೇ ಅಂತ ಅಂದ್ಬಿಟ್ರೆ ಇನ್ನು
ಹ್ಮ್ ಹ್ಮ್ ನಿಂದಿಷ್ಟೇ ಅಂದ್ರೆ ಎಲ್ಲರೂ ಕೂಡ ಅರ್ಧಂಬರ್ಧ ತಿಳುವಳಿಕೆ ಇರ್ತಕ್ಕಂಥವ್ರೇ ಈ ಮಾತಾಡೋದು.
ಹೌದು, ಅರ್ಧಂಬರ್ಧ ತಿಳುವಳಿಕೆ ಒಂದು, ಎರಡನೇದು ಮಿಸ್ಲೀಡ್ ಮಾಡೋ ಚಾನ್ಸಸ್ಸು ಇರ್ತದೆ.
ಹ್ಮ್ ಓಕೆ ಓಕೆ.
ಅದಕ್ಕೆ ಎಂಥರಂಗೆ ಕೇಳಿರ್ತಾರೆ ಅಂದರೆ ಇವರು ಹಿತಶತ್ರುಗಳನ್ನ ಯಾರನ್ನೋ ಕೇಳಿರ್ತಾರೆ.
ಹ್ಮ್ ಓಕೆ.
ಅವ್ರು ಇದನ್ನು ಉಪಯೋಗಿಸ್ಕೊಂಡು ಇನ್ನೂ ಇವನು ಮೊದಲೇ ಹಳ್ಳಕ್ಕೆ ಬಿದ್ದಿರ್ತಾನೆ, ಇನ್ನೊಂದು ತಲಾಗ ಒಂದೊಂದು ಕಲ್ಲು ಅಂತ ಅಂದ್ಬಿಟ್ಟು ಇನ್ನೂ ರೇಗ್ಸೋದಕ್ಕೆ ಅದಕ್ಕೆ ಶುರು ಮಾಡ್ತಾರೆ.
ಹ್ಮ್ ಹ್ಮ್ ಹೊಡೆದು ಬಿಡ್ತಾರೆ. ಹ್ಮ್ ಹ್ಮ್ ಈ ವೈದ್ಯರು ಕೂಡ ಇದನ್ನ ಅಡ್ವಾಂಟೇಜ್ ಆಗಿ ತಗೋತಾರ ಡಾಕ್ಟ್ರೆ ಕೆಲವರು?
ಅದೇ ಈ ಕೆಲವರು ಡೋಂಗಿ ವೈದ್ಯರುಗಳು, ಕ್ವ್ಯಾಕ್ಸ್ಗಳು ಏನಿರ್ತಾರೆ, ಹೌದು ಓದೇ ಇರೋದಿಲ್ಲ, ಏನೋ ಒಂದು ಇದನ್ನು ಮಾಡಿಕೊಂಡು ಅದು ಇದು ಅಂತ ಸೆಕ್ಸಾಲಜಿಸ್ಟ್ ಅಂತ ಬೋರ್ಡ್ಗಳು ಹಾಕ್ಕೊಂಡು ಅವ್ರುಗಳೇನು ಮಾಡ್ತಾರೆ, they encash up on the ignorance of and innocence of these people.
ಹ್ಮ್ ಹ್ಮ್ ಓದೇ ಇರಲ್ಲ ಅವರು. ಓಕೆ. ಹ್ಮ್ ಹಾಂ ಹಾಂ ಹ್ಮ್ ಹ್ಮ್ ಹ್ಮ್
ಇದನ್ನೇ ಒಂದು ಬಂಡವಾಳ ಮಾಡ್ಕೊಳ್ತಾರೆ, ಈ ಮಿಥ್ಯೆಗಳನ್ನೇ ಒಂದು ಬಂಡವಾಳ ಮಾಡಿಕೊಂಡು ಇದಕ್ಕೆ ಚಿಕಿತ್ಸೆ ಕೊಡ್ತೀನಿ, ನಿಲ್ಲಿಸ್ಬಿಡ್ತೀನಿ ಅಂತ ಅದೇನೋ ಒಂದು ಲೇಹಗಳು ಅದನ್ನು ಇದನ್ನು ಕೊಟ್ಕೊಂಡು ಪಥ್ಯಗಳನ್ನ ಹೇಳ್ಕೊಂಡು ಇದು ನಾರ್ಮಲ್ ಇವೆಂಟು ಅನ್ನೋದನ್ನು ಹೇಳದೆ ಅದಕ್ಕೆ ಒಂದು ಬಣ್ಣ ಕಟ್ಟಿ ನಿನಗೆ ಆಯಿತು ಬಿಡು, ನಿಂದ ಆಯುಷ್ಯ ಮುಗಿದೋಯ್ತು ಅಂದ್ಬಿಟ್ಟು ಇದು ಬಹಳ
ಮಾಡ್ಕೋತಾರೆ. ನಿಜ ನಿಜ ನಿಜ. ಹ್ಮ್ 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 ಓಕೆ ಓಕೆ ಓಕೆ.
ಆಗ್ತಾ ಇದೆ. ಬಟ್ ಇವಾಗ ಇಂಥ ಸಮಸ್ಯೆಗಳನ್ನ ಹೊತ್ತು ತಮ್ಮ ಹತ್ರ ಬರೋರಿಗೆ ಇವಾಗ ಹೆಂಗೆ ನೀವು ನಮಗೆ ಕೌನ್ಸಿಲಿಂಗ್ ಮಾಡಿದ್ರಿ ಡಾಕ್ಟರ್, ಈ ತರ ಕೌನ್ಸಿಲಿಂಗ್ ಮುಖಾಂತರ ಸರಿಪಡಿಸ್ತೀರಾ ಅಥವಾ ಇದಕ್ಕೇನಾದ್ರೂ ಟ್ರೀಟ್ಮೆಂಟ್ ಅಂತ ಪರ್ಟಿಕ್ಯುಲರ್ ಇದೆಯಾ?
ಇದಕ್ಕೆ ಟ್ರೀಟ್ಮೆಂಟ್ ಅನ್ನೋದು ಬೇಕೇ ಆಗಿಲ್ಲ.
ಬೇಕಾಗೇ ಇಲ್ಲ.
ಒಂದು ಆತನಿಗೆ ಆ ವ್ಯಕ್ತಿಗೆ ಮನವರಿಕೆ ಮಾಡಿಕೊಟ್ಬಿಟ್ರೆ ನಿನಗೇನಾಗ್ತಾ ಇದೆ ಅದು ನಾರ್ಮಲ್ ಇವೆಂಟ್ ಅಂದರೆ ಅದೇನೇ ಒಂದು ಚಿಕಿತ್ಸೆ ಆಗೋಗುತ್ತೆ.
ಹ್ಮ್
ಅದ್ರ ಬಗ್ಗೆ ಅದು ಮರೆತ ತಕ್ಷಣ ಅದು ನಿಂತೋಗ್ಬಿಡುತ್ತೆ.
ಹೌದಾ?
ಮಲ್ಕೋಬೇಕಾದ್ರೆ ಮೊದಲೇ ಎದ್ರಕೊಂಡು ಮಲ್ಕೊಳ್ತಾನೆ ಅಲ್ಲ, ಮಲ್ಕೋಬೇಕಾದ್ರೆ ಎದ್ರಕೊಂಡು ಮಲ್ಕೊಳ್ತಾನಲ್ಲ, ಇವತ್ತು ಔಟ್ ಆಗ್ಬಿಡುತ್ತೋ ಅಂತ ಬಿಗ್ಗಿಯಾಗಿ ಹಿಡ್ಕೊಳಕ್ಕೆ ಹೋಗ್ತಾನಲ್ಲ, ಹಿಡ್ಕೊಂಡ ತಕ್ಷಣ ಮತ್ತೆ ಔಟ್ ಆಗುತ್ತಲ್ಲ, ಅದೇ ಚಿಂತೆ ಆಗೋಗ್ಬಿಡುತ್ತಲ್ಲ.
ಬಟ್ ಆ ಚಟದಿಂದ ಹೊರಗೆ ಬರಕ್ಕಾಗತ್ತಾ ಡಾಕ್ಟ್ರೇ ಅವ್ರಿಗೆ? ಹಾ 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 ಓಕೆ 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 ಹ್ಮ್ ಹ್ಮ್ ಹ್ಮ್
ಇದು ಒಂದು ವಿಷವರ್ತುಲ. ಅದ್ರ ಬಗ್ಗೆ ಜಾಸ್ತಿ ಯೋಚನೆ ಮಾಡಿದಷ್ಟು ಖಿನ್ನತೆಗೋದಷ್ಟು ಜಾಸ್ತಿ ವೀರ್ಯಸ್ಖಲನ ಆಗುತ್ತೆ.
ನಿಜ ನಿಜ ನಿಜ.
ಅದನ್ನೇ ಚಿಂತೆ ಮಾಡ್ತಾ ಇದ್ರೆ ಅದೇ ಚಿಂತೆನಲ್ಲಿ ಮುಳುಗಿ ಇನ್ನೂ ಜಾಸ್ತಿ ಆಗೋಗುತ್ತೆ.
ಹ್ಮ್ ಹ್ಮ್
ವಿಷವರ್ತುಲದಿಂದ ಹೊರಬರಬೇಕು ಅಂದರೆ ಮೊಟ್ಟ ಮೊದಲನೇದಾಗಿ ಇದು ನಾರ್ಮಲ್ ಇವೆಂಟ್, ಎಲ್ರಿಗೂ ಆಗ್ತಾ ಇರೋದು ನನಗೂ ಆಗ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಇದಾಗದೇ ಇದ್ರೆ ಪ್ರಾಬ್ಲಮ್ಮು ಅಂದರೆ ಆತನಿಗೆ ಇನ್ನೇನೋ ಇರಬೇಕು.
ಓಹೋ ಹೋ ಹೋ ಹೋ. ಅಂದ್ರೆ ಇದೆಲ್ಲ ಕಂಪ್ಲೀಟ್ ಆಗಿ ಹಾಗಾದ್ರೆ ಮನಸ್ಸಿಗೆ ಸಂಬಂಧಪಟ್ಟ ವಿಷಯ,
ಹೌದೌದು, ಮನ ಇದು ಬಹುತೇಕ ರೋಗಗಳು ಮನೋರೋಗಗಳೇ, ಇದು Psychosomatic disorders.
ಮನೋರೋಗಗಳೆಲ್ಲ. Okay okay
ಒಂಚೂರು ಸ ಬಾಡಿ ಪಾರ್ಟ್ ಇರ್ತದೆ, ಆದರೆ ಸೈಕಾಲಜಿಕಲ್ ಪಾರ್ಟ್ ಜಾಸ್ತಿ.
ಹ್ಮ್ ಹ್ಮ್ ಹ್ಮ್
ಅಂದರೆ ಅದಕ್ಕೆ ಮಲ್ಕೊಳ್ಳೋದಕ್ಕಿಂತ ಮುಂಚೆ ನಾನು ಹೇಳಿದ್ನಲ್ಲ, ಈ ಇವನ್ನೆಲ್ಲ ಸೆಕ್ಸಿ ಇವೆಂಟ್ಸ್ಗಳನ್ನೇ ಜ್ಞಾಪಿಸ್ಕೊಂಡು ಮಲ್ಕೊಂಡ್ರೆ ಅವತ್ತು ನೈಟ್ ಗ್ಯಾರಂಟಿ ಆಗುತ್ತೆ.
ಬರೀ ಹ್ಮ್ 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 ಪಾಲಿಸಿದ್ರೆ ಖಂಡಿತ ಖಂಡಿತ ಖಂಡಿತ.
ಅದನ್ನು ತಪ್ಪಿಸ್ಬೇಕು ಅಂತಂದರೆ ಈ ಇದರಿಂದ ಹೊರಬರ್ಬೇಕು.
ಭಾರಿ ಒಳ್ಳೆ which ಒಳ್ಳೇದು.
once in A way ಆಗೋದು ಒಳ್ಳೇದದು ಒಳ್ಳೇದು. And also it's a biological event and it shows that that person is a normal boy.
ಹಾ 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 ಹಾ
ಅಲ್ಲದೆ ಇದ್ರೆ ಅವನಿಗೆ ಸ್ವಪ್ನಸ್ಖಲನ ಆಗ್ತಿಲ್ಲ ಅಂದರೆ ನಾವು ಟೆಸ್ಟ್ಕೊಂಡು ನೋಡ್ಬೇಕಾಗತ್ತೆ, ಏನಕ್ಕೆ ಇವನಿಗೆ ಆಗ್ತಾ ಇಲ್ಲ ಅಂತ.
ಟೆಸ್ಟ್ ಮಾಡ್ಬೇಕಾಗತ್ತಲ್ಲ. ಎಸ್ ಎಸ್ ಡಾಕ್ಟರ್, ಬಹಳ ಬಹಳ ಮುಖ್ಯವಾಗಿ ತಿಳ್ಕೊಳ್ಬೇಕಾದಂತಹ ವಿಚಾರವನ್ನ ಇವತ್ತು ತಿಳಿಸ್ಕೊಟ್ಟಿದ್ದೀರಾ.